ಪತ್ರಿಕಾ ವಿತರಕರಿಗೆ ರೈನ್ ಕೋರ್ಟ್ ನೀಡಿದ ಇಳಕಲ್ ಪತ್ರಕರ್ತರು. ಪತ್ರಕರ್ತರು ಜಗತ್ತಿನ ಜೀವಾಳ. ಪತ್ರಿಕೋದ್ಯಮ ಶುದ್ಧ ಕಾಯಕ. ಗುರುಮಹಾಂತ ಸ್ವಾಮೀಜಿ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ವತಿಯಿಂದ ಇಳಕಲ್ಲಿನ ವಿಜಯ ಮಹಾಂತೇಶ್ವರ ಶ್ರೀಮಠದಲ್ಲಿ ಪತ್ರಿಕಾ ದಿನಾಚರಣೆಯನ್ನು ಪತ್ರಿಕಾ ವಿತರಕರಿಗೆ ರೈನ್ ಕೋರ್ಟ್ ನೀಡುವುದರ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಪತ್ರಕರ್ತರಾದ ಶರಣಪ್ಪ ಹೊನ್ನೂರ, ಶರಣಗೌಡ ಕಂದಕೂರ, ಗುಂಡಪ್ಪ ಲಾಟಿ, ಸಿದ್ಧಾರ್ಥ ಚಲವಾದಿ, ವಿಜಯ ಗವಿಮಠ, ಸಚಿನ ಸಾಲಿಮಠ ಗುರುಮಹಾಂತ ಶ್ರೀಗಳನ್ನು ಸತ್ಕರಿಸಿ ಗೌರವಿಸಿದರು. ಪತ್ರಿಕಾ ದಿನಾಚರಣೆ ಕುರಿತು ಮಾತನಾಡಿದ ಗುರುಮಹಾಂತ ಶ್ರೀಗಳು, ವೃತ್ತಿಯಲ್ಲಿ ಸಾವನ್ನಪ್ಪಿದ ಪತ್ರಕರ್ತರನ್ನು ನೆನೆಯಬೇಕು ಎಂದು ಅಭಿಪ್ರಾಯಪಟ್ಟರು. ಪತ್ರಿಕಾ ವಿತರಕರಾಗಿ 38 ವರ್ಷ ಸೇವೆ ಸಲ್ಲಿಸಿರುವ ಅಬ್ದುಲ್ ದಾವಲ್ ಸಾಬ್ ಮುಲ್ಲಾ ಅವರು ತಮ್ಮ ವೃತ್ತಿ ಜೀವನದ ಬಗ್ಗೆ ಮಾತನಾಡಿದರು. ವರದಿಗಾರರು ಶರಣಗೌಡ ಕಂದುಕೂರ್.
ಒಬ್ಬೊಬ್ಬರು ಬಂದಿಸ್ಕೊರೆ, ಆಮೇಲೆ ಒಬ್ಬರು ಫೋಟೋ ತಗೊಂಡು ನಾವು.
ಬರ್ರಿ ಬರ್ರಿ. ಅಷ್ಟು ಸ್ಕೂಲು ಕಡಪ ಅದಕ್ಕೆ ಸ್ಕೂಲ್ ತಪ್ಪಿಸ್ಬೇಡಿ.
ಒಬ್ಬೊಬ್ಬರು ಬಂದಿಸ್ಕೊರೆ, ಆಮೇಲೆ ಒಬ್ಬರು ಫೋಟೋ ತಗೊಂಡು ನಾವು.
ನೀವು ಕೊಡ್ರಿ. ಬರ್ರಿ ಬರ್ರಿ ಬರ್ರಿ.
ವಿಜಯಮಹಾಂತ ಶಿವಯೋಗಿಗಳ ಪಾದಕ್ಕೆ ಅಣಿಮಣಿದು ಎಲ್ಲರಿಗೂ ಶುಭ ಮುಂಜಾನೆಯ ಶುಭಾಶಯಗಳನ್ನು ಅರ್ಪಿಸುತ್ತಾ, ಜುಲೈ 1 ವಿಶ್ವ ಪತ್ರಿಕಾ ದಿನಾಚರಣೆ. ದೇಶ ವಿದೇಶ ಮೂಲೆ ಮೂಲೆಗಳ ಸುದ್ದಿಗಳನ್ನು ಪಸರಿಸುವ ಪತ್ರಕರ್ತರ ದಿನ ಜುಲೈ 1. ಈ ಒಂದು ಪತ್ರಿಕಾ ದಿನಾಚರಣೆಯ ನಿಮಿತ್ತ ಪತ್ರಿಕೆಗಳನ್ನು ಮನೆ ಮನೆಗೆ ಮುಟ್ಟಿಸುವಂಥ ಕಾರ್ಯವನ್ನು ಮಾಡುವವರು ಪತ್ರಿಕಾ ವಿತರಕರು. ಆ ಪತ್ರಿಕಾ ವಿತರಕರನ್ನು ಗುರುತಿಸುವುದು ಸಮಾಜದಲ್ಲಿರುವಂತಹ ಎಲ್ಲರ ಕರ್ತವ್ಯ, ಸರ್ಕಾರದ ಕರ್ತವ್ಯ ಕೂಡ ಹೌದು. ಹೀಗಾಗಿ ನಮ್ಮೆಲ್ಲ ಪತ್ರಿಕಾ ಬಳಗದ ವತಿಯಿಂದ ಪತ್ರಿಕಾ ದಿನಾಚರಣೆಯ ನಿಮಿತ್ತವಾಗಿ ಪತ್ರಿಕಾ ವಿತರಕರ ದಿನವನ್ನಾಗಿ ನಾವು ಆಚರಣೆ ಮಾಡಬೇಕು. ಅವರಿಂದಲೇ ಪತ್ರಿಕೆಗಳು ನಡೀತವೆ. ಅವರ ಮುಸ್ಲಿಲ್ಲಪ್ಪ ಅಂತಂದ್ರೆ ಪತ್ರಿಕೆಗಳಿಗೆ ಬೆಲೆ ಸಿಗೋದಿಲ್ಲ. ಹೀಗಾಗಿ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಸರಳವಾಗಿ ರೇನ್ಕೋಟನ್ನು ನೀಡುವ ಮುಖಾಂತರ ಈ ಒಂದು ಪತ್ರಿಕಾ ದಿನಾಚರಣೆಯನ್ನು ಇವತ್ತು ನಾವು ಸರಳವಾಗಿ ಆಚರಣೆ ಮಾಡ್ತಾ ಇದ್ವಿ. ಈ ಒಂದು ಪತ್ರಿಕಾ ದಿನಾಚರಣೆಯ ನಿಮಿತ್ತ ಪತ್ರಿಕಾ ವಿತರಕರಾಗಿ ಹಲವಾರು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದಂತಹ ಹಿರಿಯರಾದಂತಹ ಅಬ್ದುಲ್ ಸಾಬ್ ಮುಲ್ಲಾ ಇವರು ಪತ್ರಿಕಾ
ಇವತ್ತು ನಾನು ಕೂಡ 38 ವರ್ಷ ವಿತರಕನಾಗಿ ಈಗ ನನಗೆ ದೇವರು ಇದು ಮಾಡಿದ್ದೇನೆ. ನಾನು ಸ್ವಂತ ಏಜೆಂಟ್ನಾಗಿ ಕೂಡ ಆಗಿದ್ದೇನೆ. ಆದರೂ ಕೂಡ ನಾನು ವಿತರಕನ ಕೆಲಸವನ್ನು ಬಿಡಾಗಿ ಬಿಟ್ಟಿಲ್ಲ. ಯಾಕಂತಂದ್ರೆ ಇವತ್ತೊಬ್ಬ ಮಾಲಕ ಇದೀವಿ ಅಂದ್ರೆ ಆ ಹುಡುಗರು ಬಿಟ್ರಪ್ಪ ಅಂದ್ರೆ ಆ ಮೂರು ಪೇಪರ್ಗಳನ್ನು ಮನೆ ಮುಟ್ಟಿಸ್ಬೇಕು. ನಾವು ಮುಟ್ಟಿಸ್ಲಿಲ್ಲಪ್ಪ ಅಂದ್ರೆ ಫೋನ್ ಹಚ್ಚಕತ್ತಾರೆ, ಯಾಕೆ ಇನ್ನೂ ಪೇಪರ್ ಬಂದಿಲ್ಲಲ್ಲ ಅಂತಾರೆ. ಆ ಒಂದು ವಿಷಯಕ್ಕಾಗಿ ನಾವೇನು ಮಾಡಬೇಕು, ಅವರೆಲ್ಲ ಗಂಟು ಕಟ್ಟಿ ಅಲ್ಲಿಟ್ಟು ಮನೆ ಮನೆ ಅಡ್ಡಾಡಿ ಇವತ್ತಿಗೆ ಕೂಡ ನಾವು ಹಚ್ತಿದ್ವಿ. ನಾವು ಅನಿವಾರ್ಯವಾಗಿ ಹುಡುಗರು ಕೈ ಕೊಟ್ಟಪ್ಪ ಅಂದ್ರೆ ಇವತ್ತಿಗೆ ಕೂಡ ನಾವು ಮಾಡ್ತೀವಿ. ಇದರ ಸೇವೆ ಆಗಲೇ ಅಪ್ಪವರು ಹೇಳಿದ್ರು, ಅದೇನು ದೊಡ್ಡ ಇದು ಇದೆ, ಶ್ರಮ ಐತೆ, ಲಾಭ ಕಡಿಮೆ. ಆದ್ರೆ ಮಕ್ಕಳಿಗೆ ಈಗ ನಾವೆಲ್ಲ ಇದು ಮಾಡ್ತೀವಿ, ಅವ್ರು ಶಾಲೆಗೆ ಹೋಗ್ತಿರ್ತಾರೆ, ಏನೋ ಒಂದು ಇದು ಹೆಚ್ಚು ಕಡಿಮೆ ಇಲ್ಲಪ್ಪ ಅಂತೇಳಿ ಮಾಡ್ತಿರ್ತೀವಿ. ಆದರೂ ಹುಡುಗರಿಗೆ ದೊಡ್ಡ ಒಂದೊಂದು ಸಲ ಏನೋ ಬ್ಯಾಸರ ಆಗಿರ್ತೈತೆ, ಮಳೆ ಗಿಳಿ ಹತ್ತಿರ್ತೈತೆ ಅಂತ ಟೈಮ್ದಾಗ ಕೈ ಕೊಟ್ಟು ಬಿಡ್ತಾರೆ. ಇರಲಿ, ಆದರೂ ಕೊಟ್ಟು ಕೊಟ್ಟು ಕೂಡ ನಾವು ಸ್ವತಃ ಹೋಗಿ ಮನೆ ಮನೆ ಹಂಚಿ ಲೇಟ್ ಆದರೂ ಅವ್ರಿಗೆ ಸ್ವಲ್ಪ ಇದು ಮಾಡ್ಕೊಂಡು ಹೋಗಿ. ಒಂದ್ಸಲ ರಾಜೀವ್ ಗಾಂಧಿ ಅವ್ರು ತೀರ್ಕೊಂಡಾಗ ನನಗೆ ಆದಂಥ ಅನುಭವ ಇದು. 2 ಗಂಟೆಗೆ ನಮ್ಮ ಪೇಪರ್ ಬಂತು ರೀ, ಮಧ್ಯಾಹ್ನ 2 ಗಂಟೆಗೆ ಪೇಪರ್ ಬಂತು. ಯಾವ 5 ಹುಡುಗರು ನನ್ನ ಕೈಯಲ್ಲಿ ಕೆಲಸ ಮಾಡೋ ಒಂದು ಹುಡುಗರು ಬರಲಿಲ್ಲ. ಆ ಟೈಮ್ದಾಗ ನಮ್ಮ ಕುಲಕರ್ಣಿ ಅವರ ಮಾಲಕರವರು ಇದ್ರು, ಕುಲಕರ್ಣಿ ಇದ್ರು. ಆವತ್ತನೇ ಅವ್ರು ಏನಂದ್ರೆ, ಅಬ್ದುಲ್ ಸಾಬ ಪೇಪರ್ ತಂದು ಮನೆಗೆ ಇಟ್ಕೊಡೋ ಮಾರ್ರೆ, ಅವ್ರು ಎಲ್ಲಿ ಹಂಚಕ್ಕೆ ಹೋಗಿ ಅಂದ್ರು. ಆದ್ರೆ ನಾ ಪೇಪರ್ ಬಂಡಲ್ ಬಿಚ್ಚಲ್ಲೇ ಅಲ್ಲೇ ನಾನು ಕನಿಷ್ಠ ಅವಾಗ ನಂದು 800 ಪೇಪರ್ ಬರ್ತೈತೆ ರೀ. 800 ಪೇಪರ್ ಇತ್ತು ಅವಾಗ. 800 ಪೇಪರ್ನಾಗ 200 300 ಪೇಪರ್ 400 ಪೇಪರ್ ಅಲ್ಲೇ ಹೋಗ್ಬಿಟ್ಟು ದನ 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 ನನ್ ಕೊಡು, ನನ್ನ ಕೊಡು, ನನ್ನ ಕೊಡು, ನನ್ನ ಕೊಡು. ಆಯಿತು, ಕೊಟ್ವಿ. ಕೊಟ್ಟು ಹಿಂದೆ ಒಬ್ರು ನಮ್ಮ ದೋಸ್ತರಿತ್ತು ಒಂದಿಬ್ರು, ಅವರು ಅಲ್ಲೇ ಬಿಡಿ ಅಂಗಡಿಯವರು, ಅವ್ರ ಕಡೆ ಎಷ್ಟು ಮಾಡ್ಕೊಂಡು ನಾ ಪೇಪರ್ ಊರಾಗ ಸೈಕಲ್ ಮೇಲೆ ಹಾಕೊಂಡು ಹೊಂಟಿದ್ವಿ. ಹೊಂಟೆಪ್ಪ ಅಂದ್ರೆ ರಾತ್ರಿ 7:30 ತನಕ ಹಂಚಿದ್ ನಾ ಪೇಪರ್. 7:30 ಆಗೈತೆ, ದರ್ಗಾದ ಹತ್ರ ಹೋಗಿ 7:30 ಆಗೈತೆ, ದರ್ಗಾದ ಹತ್ರ ಹೋಗಿ. ಅಂಥ ಟೈಮ್ದಾಗ ಅವತ್ತ ನಮ್ಮ ಕಂದಿಕೊಂಡ ಶಿವಪ್ಪರು ಅಂತಿದ್ರು, ಅವರು ತಿಳ್ಕೊಂಡ್ರಿ. ಅವತ್ತು ಅವ್ರ ಪೇಪರು ಹಾಕೇ ಇಲ್ಲ, ಮರ್ತು ಹೋಗ್ತೀನಿ ಅವರು ಗದ್ದಲದಾಗ ಮರ್ತು ಹೋಗ್ತೀನಿ. ಮರ್ತು ಹೋಗ್ತೀನಿ. ಅವರು 2-3 ಸಲ ನಮ್ಮ ಕುಲ್ಕರ್ಣಿಯವ್ರ ಮನೆಗೆ ಅವ್ರು ಲ್ಯಾಂಡ್ ಫೋನ್ ಇತ್ತು ರೀ, ಫೋನನ್ನು ಇದ್ದಿಲ್ಲ. ಅವ್ರು ಫೋನ್ ಹಚ್ಚಾರ. ಹಚ್ಚಿದ ಕೂಡಲೇ ಇಲ್ರಿ ಹಿಂಗೆ ಇವತ್ತು ಹಿಂಗೆ ಲೇಟಾಗಿ ಬಂದವ, ಸ್ವಲ್ಪ ಲೇಟಾಗಿ ಬಂದ್ರೆ ಬರ್ಬೋದು, ಇಲ್ರಿ ನಮ್ಮ ಗುಮಾಸ್ತ ಬಂದ್ರೆ ಒಂದು ಪೇಪರ್ ಕಟ್ ಕಳಿಸ್ರಿ ಅಂದ್ರೆ. ಆಯ್ತು ತಗೋರಿ ಮನ್ಯಾಗ ಅವ್ರು ಒಂದು ಪೇಪರ್ ಇಟ್ಕೊಂಡು ಅದನ್ನ ಕೊಟ್ಟು ಕಳಿಸಿ. ಕೊಟ್ಟು ಕಳಿಸಿದ್ದ ನಾ ಮರುಸ್ ಮುಂಜಾನೆ ಪೇಪರ್ ಹಾಕಿ ಹೋದ್ ಮತ್ತೆ ದಿನ ಹೋಗತ್ತೆ. ಹೋದ ಕೂಡಲೇ ತಮ್ಮ ಬಾಯಿಲ್ಲ ಅಂದ್ರು. ನಾನು ಒಳಗೆ ಕರಿತಿದ್ದಿಲ್ಲ ರೀ ಅವರು. ಪೇಪರ್ ಅಲ್ಲೇ ಇಟ್ಟು ಹೋಗ್ಬೇಕು, ಯಾರು ಬಗ್ಗಲ್ ಗುಮಾಸ್ತ ಇದ್ರಪ್ಪ ಅಂತ ಪಟ್ನೆ ಎದ್ದು ಓಡಿ ತೊಗೋಬೇಕು, ಅವ್ರು ಪೇಪರ್ ಎಸ್ಕೋಬೇಕು. ಲೇ ನೀ ಪೇಪರ್ ಇಲ್ಲಿ ತಂದು ಕೊಟ್ಟು ಹೋಗೋ ತನಕ ಮುಂದೆ 4 ಮನೆ ಹೋಗ್ಕನ, ನೀವು ಹೋಗಿ ಸೋಮವಾರ ಇಲ್ಲಿ ಕಾಯಿ ಕುಂತಿರ್ತಾರೆ ಅಂತಿದ್ರು ಅವ್ರು. ನಮ್ಮ ಸೈಕಲ್ ಇಳಿಸ್ಕೊಡ್ತಿದ್ರು ಅವ್ರು. ಭಾಳ ದೊಡ್ಡವ್ರೆ ಪಟ್ಟಿ ಸೋ ಮುಂದೆ 4 ಮನೆ ಹೋಗ್ಕೊಂಡು ಮತ್ತೆ ಲೇಟ್ ಆಗ್ತಾ ಹೋಗಿದ್ದು. ಅಂತ ವ್ಯಕ್ತಿಗಳು ಇವತ್ತಿಲ್ಲ, ಅವ್ರು ನಾವು ನೆನೆಸ್ಬೇಕಾಗ್ತಿದ್ದ ಇದ್ರೊಳಗೆ. ಆಗಲೇ ಇದು ಮಾಡಿದ ತಮ್ಮ ಮತ್ತೆ ನಿನ್ನೆ ನಾನು ಪೇಪರ್ ಕೊಟ್ಟಿಲ್ಲಪ್ಪ. ಇವತ್ತು ನಾನು ಕೂಡ 38 ವರ್ಷ ವಿತರಕನಾಗಿ ಈಗ ನನಗೆ ದೇವರು ಇದು ಮಾಡಿದ್ದೇನೆ, ನಾನು ಸ್ವಂತ ಏಜೆಂಟ್ನಾಗಿ ಕೂಡ ಆಗಿದ್ದೇನೆ. ಆದರೂ ಕೂಡ ನಾನು ವಿತರಕನ ಕೆಲಸವನ್ನು ಬಿಡೋಕೆ ಬಿಟ್ಟಿಲ್ಲ. ಯಾಕಂತಂದ್ರೆ ಇವತ್ತೊಬ್ಬ ಮಾಲಕ ಇದೀವಿ ಅಂದ್ರೆ ಆ ಹುಡುಗರು ಬಿಟ್ರಪ್ಪ ಅಂದ್ರೆ ಆ ಮೂರು ಪೇಪರ್ಗಳನ್ನು ಮನೆ ಮುಟ್ಟಿಸ್ಬೇಕು. ನಾವು ಮುಟ್ಟಿಸ್ಲಿಲ್ಲಪ್ಪ ಅಂದ್ರೆ ಫೋನ್ ಹಚ್ಚಕತ್ತಾರೆ, ಯಾಕೆ ಇನ್ನೂ ಪೇಪರ್ ಬಂದಿಲ್ಲಲ್ಲ ಅಂತಾರೆ. ಆ ಒಂದು ವಿಷಯಕ್ಕಾಗಿ ನಾವೇನು ಮಾಡಬೇಕು, ಅವರೆಲ್ಲ ಗಂಟು ಕಟ್ಟಿ ಅಲ್ಲಿಟ್ಟು ಮನೆ ಮನೆ ಅಡ್ಡಾಡಿ ಇವತ್ತಿಗೆ ಕೂಡ ನಾವು ಹಚ್ತಿದ್ವಿ. ನಾವು ಅನಿವಾರ್ಯವಾಗಿ ಹುಡುಗರು ಕೈ ಕೊಟ್ಟಪ್ಪ ಅಂದ್ರೆ ಇವತ್ತಿಗೆ ಕೂಡ ನಾವು ಮಾಡ್ತೀವಿ. ಇದರ ಸೇವೆ ಆಗಲೇ ಅಪ್ಪ ಅವರು ಹೇಳಿದ್ರು, ಅದೇನು ದೊಡ್ಡ ಇದು ಇದೆ, ಶ್ರಮ ಐತೆ, ಲಾಭ ಕಡಿಮೆ. ಆದ್ರೆ ಮಕ್ಕಳಿಗೆ ಈಗ ನಾವೆಲ್ಲ ಇದು ಮಾಡ್ತೀವಿ, ಅವ್ರು ಶಾಲೆಗೆ ಹೋಗ್ತಿರ್ತಾರೆ, ಏನೋ ಒಂದು ಇದು ಹೆಚ್ಚು ಕಡಿಮೆ ಇಲ್ಲಪ್ಪ ಅಂತೇಳಿ ಮಾಡ್ತಿರ್ತೀವಿ. ಆದ್ರೆ ಹುಡುಗರಿಗೆ ದೊಡ್ಡ ಒಂದೊಂದು ಸಲ ಏನೋ ಬ್ಯಾಸರ ಆಗಿರ್ತೈತೆ, ಮಳೆ ಗಿಳಿ ಹತ್ತಿರ್ತೈತೆ ಅಂತ ಟೈಮ್ದಾಗ ಕೈ ಕೊಟ್ಟು ಬಿಡ್ತಾರೆ. ಇರಲಿ, ಆದರೂ ಕೊಟ್ಟು ಕೊಟ್ಟು ಕೂಡ ನಾವು ಸ್ವತಃ ಹೋಗಿ ಮನೆ ಮನೆ ಹಂಚಿ ಲೇಟ್ ಆಗುವವ್ರಿಗೆ ಸ್ವಲ್ಪ ಇದು ಮಾಡ್ಕೊಂಡು ಹೋಗಿ. ಒಂದ್ಸಲ ರಾಜೀವ್ ಗಾಂಧಿ ಅವ್ರು ತೀರ್ಕೊಂಡಾಗ ನನಗೆ ಆದಂಥ ಅನುಭವ ಆಯಿತು. 2 ಗಂಟೆಗೆ ನಮ್ಮ ಪೇಪರ್ ಬಂತು ರೀ, ಮಧ್ಯಾಹ್ನ 2 ಗಂಟೆಗೆ ಪೇಪರ್ ಬಂತು. ಯಾವ 5 ಹುಡುಗರು ನಮ್ಮ ಕೈಯಲ್ಲಿ ಕೆಲಸ ಮಾಡೋ ಒಂದು ಹುಡುಗರು ಬರಲಿಲ್ಲ. ಆ ಟೈಮ್ದಾಗ ನಮ್ಮ ಕುಲಕರ್ಣಿ ಅವರ ಮಾಲಕರವರು ಇದ್ರು, ಕುಲಕರ್ಣಿ ಇದ್ರು. ಆವತ್ತನೇ ಅವ್ರು ಏನಂದ್ರೆ, ಅಬ್ದುಲ್ ಸಾಬ ಪೇಪರ್ ತಂದು ಮನೆಗೆ ಕೊಡೋ ಮಾರ, ಅವ್ರು ಎಲ್ಲಿ ಹಂಚಕ್ಕೆ ಹೋಗಿ ಅಂದ್ರು. ಆದ್ರೆ ನಾ ಪೇಪರ್ ಬಂಡಲ್ ಬಿಚ್ಚಲ್ಲೇ ಅಲ್ಲೇ ನಾನು ಕನಿಷ್ಠ ಅವಾಗ ನಂದು 800 ಪೇಪರ್ ಬರ್ತೈತೆ ರೀ. 800 ಪೇಪರ್ ಇತ್ತು ಅವಾಗ. 800 ಪೇಪರ್ 200 300 ಪೇಪರ್ 400 ಪೇಪರ್ ಅಲ್ಲೇ ಹೋಗ್ಬಿಟ್ಟು ದನ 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 ನನ್ ಕೊಡು ನನ್ನ ಕೊಡು ನನ್ನ ಕೊಡು ನನ್ನ ಕೊಡು. ಆಯ್ತು ಕೊಟ್ವಿ. ಕೊಟ್ಟು ಹಿಂದೆ ಒಬ್ರು ನಮ್ಮ ದೋಸ್ತರಿತ್ತು ಒಂದಿಬ್ರು, ಅವರು ಅಲ್ಲೇ ಬಿಡಿ ಅಂಗಡಿಯವರು, ಅವ್ರ ಕಡೆ ಎಷ್ಟು ಮಾಡ್ಕೊಂಡು ನಾ ಪೇಪರ್ ಊರಾಗ ಸೈಕಲ್ ಮೇಲೆ ಹಾಕೊಂಡು ಹೊಂಟಿದ್ವಿ. ಹೊಂಟೆಪ್ಪ ಅಂದ್ರೆ ರಾತ್ರಿ 7:30 ತನಕ ಹಂಚಿದ್ ನಾ ಪೇಪರ್. 7:30 ಆಗೈತೆ, ದರ್ಗಾದ 7:30 ಆಗೈತೆ ದರ್ಗಾ. ಅಂತ ಟೈಮ್ದಾಗ ಅವತ್ತ ನಮ್ಮ ಕಂದಿಕೊಂಡ ಶಿವಪ್ಪ ಅಂತಿದ್ರು, ಅವರು ತಿಳ್ಕೊಂಡ್ರೆ ಅವತ್ತು ಅವ್ರ ಪೇಪರು ಹಾಕಿ ಇಲ್ಲ, ಮರ್ತು ಹೋಗ್ತೀನಿ ಅವರು ಗದ್ದಲ ಮರ್ತು ಹೋಗ್ತೀನಿ. ಮರ್ತು ಹೋಗ್ತೀನಿ. ಅವರು 2-3 ಸಲ ನಮ್ಮ ಕುಲಕರ್ಣಿ ಮನೆಗೆ ಅವು ಲ್ಯಾಂಡ್ ಫೋನ್ ಇತ್ತು ರೀ, ಫೋನು ಇದ್ದಿಲ್ಲ. ಅವ್ರು ಫೋನ್ ಹಚ್ಚಾರ, ಹಚ್ಚಿ ಕುಲನ ಇಲ್ರಿ ಹಿಂಗೆ ಇವತ್ತು ಹಿಂಗೆ ಲೇಟಾಗಿ ಬಂದವ, ಸ್ವಲ್ಪ ಲೇಟಾಗಿ ಬಂದ್ರೆ ಬರ್ಬೋದು, ಇಲ್ರಿ ನಮ್ಮ ಗುಮಾಸ್ತ ಬಂದ್ರೆ ಒಂದು ಪೇಪರ್ ಕಟ್ ಕಳಿಸ್ರಿ ಅಂದ್ರೆ ಆಯ್ತು ಹೋದಂತೆ ಮನ್ಯಾಗ ಒಂದು ಪೇಪರ್ ಇಟ್ಕೊಂಡು ಅದನ್ನ ಕೊಟ್ಟು ಕಳಿಸಾಯ್ತು. ಕೊಟ್ಟು ಕಳಿಸಿದ್ದ ನಾ ಮರುಸ್ ಮುಂಜಾನೆ ಪೇಪರ್ ಹಾಕಿ ಹೋಗಿ ಮತ್ತೆ ದಿನ ಹೋಗತ್ತೆ. ಹೋದ ಕೂಡಲೇ ತಮ್ಮ ಬಾಯಿಲ್ಲ ಅಂದ್ರು. ನಾನು ಒಳಗೆ ತೆಗ್ದಿದ್ದಿಲ್ಲ ರೀ ಅವರು. ಪೇಪರ್ ಅಲ್ಲೇ ಇಟ್ಟು ಹೋಗ್ಬೇಕು, ಯಾರು ಮಕ್ಕಳು ಗುಮಾಸ್ತ ಇದ್ರಪ್ಪ ಅಂದ್ರೆ ಪಟ್ನೆ ಎದ್ದು ಓಡಿ ತೊಗೋಬೇಕು, ಅವ್ರು ಪೇಪರ್ ಎಸ್ಕೋಬೇಕು. ಲೇ ನೀ ಪೇಪರ್ ಇಲ್ಲಿ ತಂದು ಕೊಟ್ಟು ಹೋತನಕ ಮುಂದೆ 4 ಮನೆ ಹೋಗ್ಕನ, ನೀವು ಹೋಗಿ ಸೋಮವಾರ ಇಲ್ಲಿ ಕಾಯಿ ಕುಂತಿರ್ತಾರೆ ಅಂತಿದ್ರು ಅವರು. ನಮ್ಮ ಸೈಕಲ್ ಇಳಿಸ್ಕೊಡ್ತಿದ್ರು ಅವ್ರು. ಭಾಳ ದೊಡ್ಡವ್ರೆ ಪಟ್ಟಿ ಸೋ ಮುಂದೆ 4 ಮನೆ ಹೋಗ್ಕೊಂಡು ಮತ್ತೆ ಲೇಟ್ ಆಗ್ತಾ ಹೋಗಿದ್ದು. ಅಂತ ವ್ಯಕ್ತಿಗಳು ಇವತ್ತಿಲ್ಲ, ಅವ್ರು ನಾವು ನೆನೆಸ್ಬೇಕಾಗ್ತಿದ್ದ ಇದ್ರೊಳಗೆ. ಆಗಲೇ ಇದು ಮಾಡಿದ ತಮ್ಮ ಮತ್ತೆ ನಿನ್ನೆ ನಾನು ಪೇಪರ್ ಕೊಟ್ಟಿಲ್ಲಪ್ಪ.